ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ತುಪ್ಪದ ಬಳಕೆ ದೇಹಕ್ಕೆ ಎಷ್ಟು ಮುಖ್ಯ, ತುಪ್ಪ ಎಷ್ಟು ಮಟ್ಟಿಗೆ ದೇಹಕ್ಕೆ ಸೇವನೆ ಮಾಡ್ಬೋದು ಒಂದು ದಿನಕ್ಕೆ ಒಬ್ಬ ಮನುಷ್ಯ, ತುಪ್ಪದ ಬಗ್ಗೆ ಕೆಲವ್ರಿಗಿರೋಂಥ ತಪ್ಪು ಕಲ್ಪನೆಗಳು, ಅದ್ರ ಬಗ್ಗೆ ಎಲ್ಲ ನಾನಿವತ್ತು ಮಾತಾಡಿ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೂಡ ಕೇಳ್ಕೊಳ್ತಿದ್ದೀನಿ ಸ್ನೇಹಿತರೆ. ನಿಯಮಿತವಾಗಿ ನಾವು ತುಪ್ಪನ ಸೇವನೆ ಮಾಡ್ತಾ ಬರೋದ್ರಿಂದ ದೇಹದಲ್ಲಿ HDL cholesterol ಪ್ರಮಾಣನ ಹೆಚ್ಚು ಮಾಡಿ ಹೃದಯದ ಆರೋಗ್ಯನ ತುಂಬಾ ಚೆನ್ನಾಗಿಡುತ್ತೆ. ತುಪ್ಪನ ಹೆಚ್ಚಾಗಿ ಸೇವನೆ ಮಾಡೋರಿಗೆ ನಿಜವಾಗ್ಲೂ ಹಾರ್ಟ್ ಅಟ್ಯಾಕ್ ಪ್ರಮಾಣ ಕೂಡ ಕಡಿಮೆ ಇರುತ್ತೆ. ಯಾಕಂದರೆ HDL cholesterol ಮಟ್ಟ ಹೆಚ್ಚು ಮಾಡುತ್ತೆ. ಹಾಗಾಗಿ ದಿನನಿತ್ಯ ನಿಯಮಿತವಾಗಿ ತುಪ್ಪನ ಸೇವನೆ ಮಾಡ್ತಾ ಬರೋದ್ರಿಂದ ಮೂಳೆಗಳ ಆರೋಗ್ಯ ಕೂಡ ಸುಧಾರಿಸುತ್ತೆ. ತುಂಬ ಜನಕ್ಕೆ ಮೂಳೆಗಳಲ್ಲಿ ಸವಕಳಿ ಜಾಸ್ತಿ ಆಗಿರುತ್ತೆ, ಅಂಥವ್ರು ಕೂಡ ತುಪ್ಪನ ಸೇವನೆ ಮಾಡ್ತಾ ಬರೋದ್ರಿಂದ ಸವಕಳಿ ಕೂಡ ಕಡಿಮೆ ಆಗುತ್ತೆ. ಯಾಕೆಂದರೆ ಪೊಟ್ಯಾಷಿಯಂ, ಫಾಸ್ಫರಸ್ ಹಾಗೆ ಕ್ಯಾಲ್ಸಿಯಂ ಕೂಡ ತುಪ್ಪದಲ್ಲಿ ಹೇರಳವಾಗಿದೆ. ಹಾಗಾಗಿ ಸವಕಳಿನ ಕಡಿಮೆ ಮಾಡ್ತಾ ಜಾಯಿಂಟ್ ಪೇಯ್ನ್ಗಳನ್ನೆಲ್ಲ ಕಡಿಮೆ ಮಾಡುತ್ತೆ ತುಪ್ಪ. ಅದ್ರ ಜೊತೆಗೆ LDL cholesterol ಅಂದರೆ ಕೆಟ್ಟ ಕೊಲೆಸ್ಟ್ರಾಲ್ ಏನಿದೆ ಅದನ್ನು ಕೂಡ ಕಡಿಮೆ ಮಾಡ್ತಾ ಬರುತ್ತೆ. ತುಂಬ ಜನಕ್ಕೆ ತಪ್ಪು ಕಲ್ಪನೆ ಇದೆ, ತುಪ್ಪ ತಿಂದರೆ ದಪ್ಪ ಆಗ್ಬಿಡ್ತೀವಿ ಅದಕ್ಕೆ ತಿನ್ನಲ್ಲ ಅನ್ನೋ ಕಾರಣಕ್ಕೆ. ಅಂಥ ಒಂದು ಕಾರಣನ ನಂಬ್ಕೊಂಡಿದ್ದವಳು ನಾನು ಕೂಡ ಒಬ್ಳು. ತುಪ್ಪ ತಿಂದರೆ ದಪ್ಪ ಆಗ್ತೀವಿ ಅನ್ನೋ ಕಾರಣಕ್ಕೆ ತುಪ್ಪನೇ ತಿಂತಾ ಇರಲಿಲ್ಲ. ಆದರೆ ಅದರ ವ್ಯಾಲ್ಯೂಸ್ ಗೊತ್ತಾದಮೇಲೆ ನಿಜವಾಗ್ಲೂ ನಾನು ನಿಯಮಿತವಾಗಿ ತುಪ್ಪನ ಸೇವನೆ ಮಾಡ್ತಾ ಬರ್ತಿದ್ದೀನಿ. ಹಾಗಾಗಿ ಮೂಳೆಗಳ ಮಧ್ಯೆ ನೋವುಗಳು ಕಾಣಿಸ್ಕೊಳ್ತಿತ್ತು ಅವಾಗೆಲ್ಲ, ಇವಾಗ ನಾನು ಕೂಡ ಆರಾಮಾಗಿದ್ದೀನಿ. ಅದ್ರ ಜೊತೆಗೆ ಕೆಳ ಹೊಟ್ಟೆಯ ಕೊಬ್ಬು ಏನಿರುತ್ತೆ, ಕೊಲೆಸ್ಟ್ರಾಲ್ ಬಂದಿರುತ್ತೆ, ಎಷ್ಟೋ ಜನಕ್ಕೆ ಹೊಟ್ಟೆ ಬಂದುಬಿಟ್ಟಿರುತ್ತೆ, ಅದರಲ್ಲಿ ಕೊಲೆಸ್ಟ್ರಾಲ್ ಸೇರ್ಕೊಂಡಿರೋದ್ರಿಂದ. ಹಾಗಾಗಿ ತುಪ್ಪನ ಸೇವನೆ ಮಾಡ್ತಾ ಬರೋದ್ರಿಂದ ಕೆಳ ಹೊಟ್ಟೆ ಕೊಬ್ಬು ಕೂಡ ಕರಗಿ ನಾವು ನಾರ್ಮಲ್ ಸ್ಥಿತಿನ ಹೊಂದ್ಬೋದು. ಅದ್ರ ಜೊತೆಗೆ ತುಪ್ಪ ಸೇವನೆ ಮಾಡ್ತಾ ಬರೋದ್ರಿಂದ ಎಷ್ಟೋ ಜನಕ್ಕೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರುತ್ತಲ್ಲ, ಗ್ಯಾಸ್ಟ್ರಿಕ್ ಕೂಡ ಆಟೋಮೆಟಿಕ್ಕಾಗಿ ಕಡಿಮೆ ಆಗ್ತಾ ಬರುತ್ತೆ. ಬೇಕಾದರೆ ಸೇವನೆ ಮಾಡ್ತಾ ಮಾಡ್ತಾನೆ ನಾವು ಅಬ್ಸರ್ವೇಷನ್ನ ಮಾಡ್ಕೊಳ್ಬೋದು. ಹಾಗೆ ಚರ್ಮದ ಆರೋಗ್ಯನ ಕಾಯ್ಕೊಳ್ಳುವಲ್ಲಿ ಕೂಡ ಎತ್ತಿದ ಕೈ ಅಂತಲೇ ಹೇಳ್ಬೋದು. ತುಪ್ಪನ ನಿಯಮಿತವಾಗಿ ಸೇವನೆ ಮಾಡ್ತಾ ಬರೋದ್ರಿಂದ ಚರ್ಮದಲ್ಲಿ ತುಂಬ ಜನಕ್ಕೆ ಒಣ ಚರ್ಮ ಆಗಿರುತ್ತೆ, ಶುಷ್ಕ ಆಗಿರುತ್ತೆ, ಜೊತೆಗೆ ತುಟಿ ಎಲ್ಲ ಹೊಡಿತಾ ಇರುತ್ತೆ. ಅಂಥವ್ರು ಕೂಡ ತುಪ್ಪನ ಬಳಕೆ ಮಾಡೋದ್ರಿಂದ ಚರ್ಮ ಹೊಳಪು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದ್ರ ಜೊತೆಗೆ ತುಂಬ ಜನಕ್ಕೆ ಮಲಬದ್ಧತೆ ಕಾಡ್ತಾ ಇರುತ್ತೆ, ಎಷ್ಟೋ ಜನಕ್ಕೆ ಕರೆಕ್ಟ್ ಟೈಮಿಗೆ ಮೋಷನ್ ಮಾಡೋಕ್ಕಾಗ್ತಿರಲ್ಲ, ಅಂಥವ್ರಿಗೆ ತಲೆ ಸಿಡ್ತಾ ಬರ್ತಾ ಇರುತ್ತೆ, ಇಡೀ ದಿನ ಡಿಪ್ರೆಷನಲ್ಲಿ ಇರ್ತಾರೆ ಕೆಲವರು. ಮೋಷನ್ ಪ್ರಾಬ್ಲಮ್ ಎಲ್ಲ ಕರೆಕ್ಟ್ ಆಗಬೇಕು ಅಂದರೆ ಪ್ರತಿನಿತ್ಯ ಬೆಳಿಗ್ಗೆ ಉಗುರು ಬೆಚ್ಚ ನೀರಲ್ಲಿ ಒಂದು ಚಮಚ ತುಪ್ಪನ ಹಾಕಿ ಕುಡಿಯೋದ್ರಿಂದ ಮಲಬದ್ಧತೆ ಕೂಡ ನಿವಾರಣೆ ಆಗುತ್ತೆ. ಹಾಗೆ ಕರುಳಲ್ಲಿ ಇರೋಂಥ ಕೆಟ್ಟ ಬ್ಯಾಕ್ಟೀರಿಯಾಗಳು ಹಾಗೆ ಇನ್ಫೆಕ್ಷನ್ಗಳು ಕೂಡ ತಡೆಗಟ್ಟಿ ತುಪ್ಪ ಕರುಳಿನ ಆರೋಗ್ಯನ ಕೂಡ ಸುಧಾರಿಸುತ್ತೆ. ಹಾಗೆ ಇನ್ನೊಂದು ಅತಿ ಮುಖ್ಯವಾದ ಅಂಶ ಏನಪ್ಪ ಅಂತಂದರೆ, ಹಳ್ಳಿ ಕಡೆ ಎಲ್ಲ ಹೇಳ್ತಿರ್ತಾರೆ ತುಪ್ಪ ತಿನ್ನೋನು ನೀನು ತುಂಬ ಬುದ್ಧಿವಂತ ಬಿಡಪ್ಪ ಅಂತ. ಹಾಗಾಗಿ ತುಪ್ಪ ತಿನ್ನೋರ್ ಜ್ಞಾಪಕ ಶಕ್ತಿ ಹೆಚ್ಚಾಗಿರುತ್ತೆ. ಯಾಕಪ್ಪ ಅಂತ ಕೇಳ್ತೀರಾ? ಆರೋಗ್ಯಕರ ಕೊಬ್ಬುಗಳು ಒಮೆಗಾ-3 ಹಾಗೆ ಕೊಬ್ಬಿನಾಮ್ಲಗಳೆಲ್ಲ ಹೇರಳವಾಗಿರೋದ್ರಿಂದ ಮೆದುಳಿನ DHA ಲೆವೆಲ್ನ ಹೆಚ್ಚು ಮಾಡಿ ಜ್ಞಾಪಕ ಶಕ್ತಿನ ಹೆಚ್ಚು ಮಾಡುತ್ತೆ. ಹಾಗಾಗಿ ಶುದ್ಧ ಹಸುವಿನ ತುಪ್ಪನ ಮಕ್ಕಳಿಗೆ ಕೊಡೋದ್ರಿಂದ ಅಥವಾ ವಯಸ್ಸಾದವ್ರಿಗೆ ಕೊಡೋದ್ರಿಂದ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ. ಯಾರಿಗೆಲ್ಲ ಮರುವು ಕಾಯಿಲೆ ಬಂದಿರುತ್ತೆ, ಆಫ್ಟರ್ 55 ಅಥವಾ 60 ಮೇಲೆ ಯಾರ್ಯಾರಿಗೆ ಸ್ವಲ್ಪ ಮರುವಿನ ಕಾಯಿಲೆ ಇರುತ್ತೆ ಅಂಥವರೆಲ್ಲ ನಿಯಮಿತವಾಗಿ ಹಸುವಿನ ತುಪ್ಪನ ಸೇವನೆ ಮಾಡ್ತಾ ಬರೋದ್ರಿಂದ ಈ ಮರುವಿನ ಕಾಯಿಲೆಯಿಂದ ಕೂಡ ಆಚೆ ಬರ್ಬೋದು. ಮಕ್ಕಳಿಗೂ ಇದೇ ರೀತಿ ತುಪ್ಪನ ನಿಯಮಿತವಾಗಿ ಕೊಡ್ತಾ ಬರೋದ್ರಿಂದ ಮಕ್ಕಳ ಜ್ಞಾಪಕ ಶಕ್ತಿ ಕೂಡ ಹೆಚ್ಚಾಗುತ್ತೆ, ಮೆದುಳಿನ ಆರೋಗ್ಯನ ಸದೃಢವಾಗಿರುತ್ತೆ. ಅಷ್ಟೇ ಅಲ್ಲದೆ ತುಂಬ ಜನಕ್ಕೆ ಚರ್ಮ ಶುಷ್ಕ ಆಗ್ತಿರುತ್ತಲ್ಲ, ಅಂಥವ್ರು ಕೂಡ ಚಳಿಗಾಲದಲ್ಲಿ ಅಥವಾ ಗಾಳಿಗೆ ಯಾರ್ಯಾರ ಸ್ಕಿನ್ನು ಹೊಡಿತಾ ಇರುತ್ತೆ ಅಥವಾ ಶುಷ್ಕ ಆಗ್ತಿರುತ್ತೆ ಅಂಥವ್ರು ಕೂಡ ತುಪ್ಪನ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿ ಚರ್ಮಕ್ಕೆ ಅಪ್ಲೈ ಮಾಡ್ತಾ ಬರೋದ್ರಿಂದ ಶುಷ್ಕತೆ ಕಡಿಮೆಯಾಗಿ ಚರ್ಮ ನಳನಳಿಸುತ್ತೆ. ಹಾಗಾಗಿ ತುಪ್ಪ ತುಂಬಾ ಬೆನಿಫಿಟ್ಸ್ ಇರೋವಂಥ ಒಂದು ಆರೋಗ್ಯವರ್ಧಕ ಅಂತಲೇ ಹೇಳ್ಬೋದು. ತುಂಬ ಜನಕ್ಕೆ ಚರ್ಮ ಶುಷ್ಕ ಆಗ್ತಿರುತ್ತೆ, ಚರ್ಮ ಎಲ್ಲ ಹೊಡಿತಿರುತ್ತೆ ಅಂಥವ್ರು ಕೂಡ ತುಪ್ಪನ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿ ಅದನ್ನು ಚರ್ಮಕ್ಕೆ ಅಪ್ಲೈ ಮಾಡ್ತಾ ಬರೋದ್ರಿಂದ ಚರ್ಮ ಶುಷ್ಕತೆ ಕೂಡ ಕಡಿಮೆ ಆಗುತ್ತೆ. ಇಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇರೋ ಅಂಥ ತುಪ್ಪನ ಖಂಡಿತ ನಿಯಮಿತವಾಗಿ ಸೇವನೆ ಮಾಡ್ತಾ ಬನ್ನಿ. ಯಾವುದೇ ಕಾರಣಕ್ಕೂ ತುಪ್ಪದಿಂದ ಫ್ಯಾಟ್ ಆಗಲ್ಲ. ತಪ್ಪು ಕಲ್ಪನೆಯಿಂದ ಆಚೆ ಬನ್ನಿ, ತುಪ್ಪನ ಸೇವನೆ ಮಾಡಿ, ಹಾಗೆ ಆರೋಗ್ಯನ ಸುಸ್ಥಿತಿಯಲ್ಲಿ ಇಟ್ಕೊಳ್ಳಿ. ಹಾಗೆ ನಾಟಿ ಹಸುವಿನ ತುಪ್ಪನ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ಹಾಲು ಕಾಯಿಸಿ ಮೊಸರು ಮಾಡಿ ಬೆಣ್ಣೆ ಮಾಡಿ ತುಪ್ಪ ಮಾಡೋವರೆಗೂ ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಆ ವಿಡಿಯೋ ಕೂಡ ನೋಡಿ ಅಂತ ಕೂಡ ಕೇಳ್ಕೊಳ್ತೀನಿ ಸ್ನೇಹಿತರೆ. ಈ ತುಪ್ಪದ ಬೆನಿಫಿಟ್ಸ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು ನಿಮಗೆ.